ಶ್ರೀರಾಮಸೇನೆ ವತಿಯಿಂದ ಮಹಿಳೆಯರಿಗೆ ಸಹಾಯವಾಣಿ ಸಂಖ್ಯೆ ಬಿಡುಗಡೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಶ್ರೀರಾಮ ಸೇನೆ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರ ಸಂಘಟನೆಯ ವತಿಯಿಂದ ಸಹಾಯವಾಣಿ ಸಂಖ್ಯೆ ಪತ್ರಿಕಾಗೋಷ್ಠಿ ಬಾಗಲಕೋಟದಲ್ಲಿ ನಡೆಯಿತು. ನಮಗೆ ಸ್ವತಂತ್ರ ಸಿಕ್ಕು ಎಷ್ಟೋ ವರ್ಷವಾಯಿತು. ಮಹಿಳೆಯರು ಈಗಿನ ಸಮಯದಲ್ಲಿ ಒಬ್ಬಂಟಿಯಾಗಿ ಓಡಾಡುವುದು ಕಠಿಣ ಪರಿಸ್ಥಿತಿಯಾಗಿದೆ. ಅದನ್ನು ಹೋಗಲಾಡಿಸುವ ಸಲುವಾಗಿ ಮಹಿಳೆಯರ ಒಂದು ಧೈರ್ಯಕ್ಕೆ ಇದು ಸ್ಫೂರ್ತಿಯಾಗುತ್ತದೆ. ಈ ಸಂದರ್ಭದಲ್ಲಿ ಶ್ರೀರಾಮ ಸೇನೆ ರಾಜ್ಯ ಸಂಘಟನೆಯ ಪದಾಧಿಕಾರಿಗಳು ಶ್ರೀ ಮಾಲಿಂಗಪ್ಪ ಅವರು ಈ ವಿಷಯದ ಕುರಿತು ತಿಳಿಸಿದ್ದಾರೆ. ರಾಜ್ಯ ಹಾಗೂ ಜಿಲ್ಲಾಧ್ಯಕ್ಷರು ಶಹಾಜಿ ಪವಾರ್, ತಾಲೂಕು ಅಧ್ಯಕ್ಷರು ರವಿ ಪೂಜಾರ್, ಸದಸ್ಯರುಗಳು ಶ್ರೀಗಳು ವಿಶ್ವಕರ್ಮ ಮಠ ಮಲ್ಲಿಕಾರ್ಜುನ ಸ್ವಾಮಿಗಳು, ಹಳೆ ವೀರಾಪುರ ದುರ್ಗಾ ಸೇನೆಯ ಮಹಿಳಾ ಬಾಗಲಕೋಟೆ ತಾಲೂಕು ಅಧ್ಯಕ್ಷರು ರಾಜೇಶ್ವರಿ ಶ್ರೀಶೈಲ ತೋಳ್ಮಟ್ಟಿ ಸದಸ್ಯರು ಉಪಸ್ಥಿತರಿದ್ದರು.
ಭಯಗಳನ್ನು ಸೃಷ್ಟಿ ಮುಖಾಂತರ ಅವರನ್ನು ಭಯಪಡಿಸಿ ಎಲ್ಲೋ ಒಂದು 107, 108, 110 ಅಂತ ಒಂದು ಸಣ್ಣ ಪಿಟ್ಟಿ ಕೇಸ್ ಹಾಕುವ ಮುಖಾಂತರ ಅವರು ಬಿಡುವಂಥ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಶ್ರೀರಾಮ್ ಸೇನೆ ಇಂಥ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿಕೊಂಡು ಮತ್ತು ಸಾಕಷ್ಟು ಪ್ರಕರಣಗಳಲ್ಲಿ ನಮ್ಮ ಸಂಘಟನೆ ಕಾರ್ಯಕರ್ತರು ಇನ್ವಾಲ್ವ್ಮೆಂಟ್ ಆಗಿ ಸಾಕಷ್ಟು ಮಹಿಳೆಯರನ್ನು ವಾಪಸ್ ನಮ್ಮ ಸಮಾಜಕ್ಕೆ ತಂದಿದ್ದು ಸಾಕಷ್ಟು ಉದಾಹರಣೆಗಳು. ಹಾಗಾಗಿ ಇವತ್ತಿನ ಈ ಸಹಾಯವಾಣಿ ಉದ್ದೇಶ ಏನಪ್ಪ ಅಂದ್ರೆ, ಈ ಸಹಾಯವಾಣಿ ಯಾರಿಗೆ ಕಂಪ್ಲೇಂಟ್ ಕೊಡಕ್ಕೆ ಸಾಧ್ಯ ಇಲ್ಲ ಸ್ಟೇಷನ್ಗೆ ಹೋಗಿ, ಮತ್ತು ಯಾವಾಗ ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಸ್ಟೇಷನ್ ಒಳಗೆ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂಥವ್ರು ಈ ಸಹಾಯವಾಣಿಯ ಮುಖಾಂತರ ನಮ್ಮ ಸಂಘಟನೆಯ ಎಲ್ಲ ಜಿಲ್ಲೆಯೊಳಗೂ ಕಾರ್ಯಕರ್ತರು, ತಾಲೂಕಿನೊಳಗೂ ಕಾರ್ಯಕರ್ತರು, ಗ್ರಾಮದೊಳಗೂ ಕಾರ್ಯಕರ್ತರು ಅವರಿಗೆ ಬೆನ್ನೆಲುಬಾಗಿ ನಿಂತು ಕಾನೂನಾತ್ಮಕ ಸಹಾಯ ಇರ್ಬೋದು ಮತ್ತು ನಮ್ಮ ಸಂಘಟನೆಯಿಂದ ಅವರಿಗೆ ರಕ್ಷಣೆ ಇರ್ಬೋದು, ಎಲ್ಲ ಒದಗಿಸುವ ಮುಖಾಂತರ ಈ ಒಂದು ಸಹಾಯವಾಣಿ ಉಪಯೋಗಕ್ಕೆ ಅವರು ಪಡೆದುಕೊಳ್ಬೇಕು ಅಂತೇಳಿ ನಾವು ಇಡೀ ರಾಜ್ಯದಂತ ಈ ಸಹಾಯವಾಣಿಯನ್ನು.